ನಮಸ್ತೆ Virgo, ಕನ್ಯಾ ರಾಶಿಯವರ ಫೆಬ್ರವರಿ ತಿಂಗಳಲ್ಲಿ ಬರುವಂಥ ಬದಲಾವಣೆಗಳನ್ನ ನೋಡೋಣ. ಸೊ ಏನೋ ಒಂದು ಎಮರ್ಜೆನ್ಸಿ ಬರುತ್ತೆ ಎಲ್ಲರಿಗೂ ಅನ್ನುವಂಥದ್ದು ಇದೆ. ತುಂಬ ಕಷ್ಟ ಅನಿಸುತ್ತೆ ಆ ಎಮರ್ಜೆನ್ಸಿ ನಿಮಗೆ ಅಂತ ಅನ್ನಿಸ್ತಾ ಇದೆ. ತುಂಬ ದೂರದವರೆಗೂ ನಿಮ್ಮ ಜಮೀನಿದೆ, ದೊಡ್ಡ ಜಮೀನು ನಿಮ್ಮದು ಅಂತ ಗೊತ್ತಾಗಬಹುದು. ಯಾರಿಗೂ ಜಮೀನಿಲ್ಲ, ಎಲ್ಲಿ ಭೂಮಿ ಬಂದಿದೆ ನೋಡಿ, ದೊಡ್ಡ ಜಮೀನು ನಿಮ್ಮದು ಅಂತ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜಮೀನಲ್ಲಿ ಒಂದಷ್ಟು ಸಂಚಾರ ಬಂದಿರೋದು ಕೂಡ ನಿಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಇದ್ದೀರಾ, ಒಳ್ಳೆ ವ್ಯಕ್ತಿನ ಮದುವೆ ಆಗಿದ್ದೀರಾ. ಸೊ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನೀವಿಬ್ಬರು ಚೆನ್ನಾಗಿರಬೇಕು, ಬಾಳಿ ಬದುಕಬೇಕು ಅನ್ನುವಂಥದ್ದು ಇದೆ. ಈಗೇನು ನಾವು ಬಾಳ್ತಾ ಇಲ್ವಾ ಅಂತ ನಮ್ಮ ಪ್ರಶ್ನೆ ಏನಾದರೂ ಇದ್ದರೆ ನಮ್ಮ ಪ್ರಶ್ನೆಗೆ ಆ ಉತ್ತರ ಇಲ್ಲ, ಇಲ್ಲೇನು ಬಂತು ಅದನ್ನಷ್ಟೇ ನಾನು ತಿಳಿಸ್ತಾ ಇದ್ದೀನಿ. ಸೊ ಗಂಗಾದೇವಿ ಇರೋದ್ರಿಂದ ಒಂಚೂರು ಪಿತೃದೇವತೆಗಳಿಗೆ ಆಶೀರ್ವಾದನ ಕೊಡಿಸಿ, ಪಿತೃದೇವತೆಗಳ ಪೂಜೆ ಮಾಡಿ ಅನ್ನುವಂಥದ್ದು ಇದೆ. ನೀರು ಬತ್ತು ಹೋಗುತ್ತೆ, ನೀರು ಕಡಿಮೆ ಆಗತ್ತೆ, ನೀರಿನ ಬಗ್ಗೆ ಒಂದಷ್ಟು ಗೊಂದಲಗಳು ಏರ್ಪಡುತ್ತೆ ಅನ್ನುವಂಥದ್ದು ಇದೆ. ಗಂಗಾದೇವಿಯ ಒಳಹರಿವು ಕೂಡ ಕಮ್ಮಿ ಆಗಬಹುದು ಅಥವಾ ಕಾವೇರಿ ನೀರಿನ ಒಳಹರಿವು ಕೂಡ ಕಡಿಮೆ ಆಗಬಹುದು. ಕೆರೆಗಳನ್ನ ಪುನರುತ್ಥಾನ ಮಾಡಿ, ಕೆರೆಗಳನ್ನ ಸಂರಕ್ಷಿಸಿ, ಕೆರೆಗಳಲ್ಲಿ ನೀರು ತುಂಬಿ ಇರೋ ಹಾಗೆ ನೋಡ್ಕೊಳ್ಳಿ, ಇಂಪಾರ್ಟೆಂಟು. ಇಲ್ಲಾಂದ್ರೆ ಬೆಳೆಗಳಿಗೆ ನೀರಿರೋದಿಲ್ಲ, ಎಚ್ಚರ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ನಾನು ಗೊತ್ತಿಲ್ಲ, ಇಲ್ಲಿ ಬಂದಿದ್ದನ್ನ ನಾನು ಹೇಳಿದ್ದೀನಿ. ಒಂದು ಫ್ಲೋಡ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಪ್ರವಾಹ ಬರುವಂಥ ಸಾಧ್ಯತೆ ಇದೆ, ಇಲ್ಲಲ್ಲ ಉತ್ತರದಲ್ಲಿ. ಪ್ರಯಾಣ ದೇವಿ ದೇವಸ್ಥಾನಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಮಹಾಲಕ್ಷ್ಮಿ ಧಾನ್ಯ ಲಕ್ಷ್ಮಿಯ ಆಶೀರ್ವಾದ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಧಾನ್ಯ ಲಕ್ಷ್ಮಿ ಯಾವಾಗ್ಲೂ ಚೆನ್ನಾಗಿರ್ತಾಳೆ, ನಿಮ್ ಜೊತೆ ಆಶೀರ್ವಾದ ಮಾಡ್ತಾಳೆ ಅನ್ನುವಂಥದ್ದು ಇದೆ. ಎಲ್ಲೊಂದ್ ಕಡೆ ಅನ್ನಪೂರ್ಣೇಶ್ವರಿಗೆ ಒಂದಷ್ಟು ಅಪಚಾರ ಆಗಿರಬಹುದು, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಕವಡೆ ಶಾಸ್ತ್ರ ಕಲಿತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಎಸ್, ತುಂಬ ಕ್ಯೂಟ್ ಕ್ಯೂಟಾಗಿ ಇರುವಂಥ ಗಾಡಿ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕಾಲುಗಳೆಲ್ಲ ಮತ್ತೆ ಕೈ ಕಾಲು ನಿಮ್ಮ ರೂಪ ಎಲ್ಲ ಕಳೆದೋಗಿದೆ, ಏನೋ ಅಗ್ಲಿ ಆಗ್ಬಿಟ್ಟಿದ್ದೀನಿ, ನನ್ನ ಮುಂಚೆ ಥರನೇ ಇಲ್ಲ, ನಾನು ಚೆನ್ನಾಗೇ ಕಾಣಿಸಲ್ಲ ಅಂದರೆ ಖಂಡಿತ ಚೆನ್ನಾಗಿ ಕಾಣಿಸ್ತೀರಾ, ತುಂಬ ಚೆನ್ನಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ಯಾರಿಗೂ ಕೊಡ್ದಿರಾ ನೀವು ಹೇಗೆ ಜೋಪಾನ ಮಾಡಿ ಇಟ್ಕೊಂಡಿದ್ದೀರೋ, ಅಥವಾ ದುಷ್ಟರು, ಶತ್ರುಗಳು, ಅಥವಾ ಒಂದಷ್ಟು ನೆಗೆಟಿವಿಟಿ ಅಥವಾ ಒಂದಷ್ಟು ನೆಗೆಟಿವ್ ನಿಮ್ಮ ಅಮೃತ ಅನ್ನುವಂಥದ್ದು ಅಥವಾ ನಿಮ್ಮ ಪ್ರೀತಿಯ ಅಮೃತ ಆಗಿರ್ಬಹುದು, ಅಥವಾ ನೀವೇ ಒಂದು ಟ್ರೆಷರ್ ತರ ಇದ್ರೆ ಅದನ್ನ ತಗೊಂಡು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಸೊ ಅದನ್ನ ಪ್ರೀತಿ ಪಾತ್ರರಿಗೆ ಕೊಡೋದ್ಕಿಂತ ದೇವರಿಗೆ ಸಮರ್ಪಣೆ ಮಾಡಿಬಿಡಿ, ಅದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಅಲ್ಪರ ಸಂಘ ಅಭಿಮಾನ ಭಂಗ, ಮತ್ತೆ ವಿದ್ಯೆ ಯಾವಾಗಲೂ ಹ್ಮ್ ಸಮರ್ಥರಿಗೆ ಮಾತ್ರ ಸಿಗ್ಬೇಕು. ಯಾವುದೇ ವಿದ್ಯೆ ಆಗಿರಲಿ ಅಥವಾ ಯಾವುದೇ ನಿಧಿ ಆಗಿರಲಿ ಅಥವಾ ಯಾವುದೇ ಸಂಪತ್ತಾಗಿರಲಿ, ಜ್ಞಾನ ಸಂಪತ್ತಾಗಿರಲಿ ಅಥವಾ ಐಶ್ವರ್ಯದ ಸಂಪತ್ತಾಗಿರಲಿ, ಅದು ಅಪಾತ್ರರಿಗೆ ಕೊಟ್ಟರೆ ಅವರು ಅದರ ಬೆಲೆ ಗೊತ್ತಿಲ್ದಿರ ದುರುಪಯೋಗನಷ್ಟೇ ಪಟ್ಕೊ ಪಡಿಸ್ಕೊಳ್ತಾರೆ. ಲೈಕ್ ಅದೇ ಇದೆಯಲ್ಲ, ಮಂಗನ ಕೈಲಿ ಮಾಣಿಕ್ಯ ಅಂತ. ಸೊ ಹಾಗಾಗಿ ನಿಮ್ಮ ಬಳಿ ಇರುವಂಥ ಆ ಅತ್ಯುತ್ತಮವಾದಂಥ ಬೆಲೆ ಕಟ್ಟಲಾಗದಂಥ ಆ ಜ್ಞಾನ ಸಂಪತ್ತನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ, ಇದರಿಂದ ಆ ಭಗವಂತ ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿ ಆಯಾ ಸಮಯ ಸಂದರ್ಭ ಬಂದಾಗ ಭಗವಂತ ಅವರು ಕೊಡ್ತಾನೆ. ಯಾರು ಗೊತ್ತು, ಮುಂದಿನ ಜನ್ಮದಲ್ಲಿ ಅದು ನಿಮ್ಗೆ ಸಂಪತ್ತಾಗಿ ಉಡುಗೊರೆಯಾಗಿ ಸಿಗಬಹುದೇನೋ. ಯಾರಿಗೋ ಇಲ್ಲಿ ಅನ್ನಿಸ್ತಾ ಇದೆ, ನಾನು ಇಷ್ಟೊಂದು ವಿದ್ಯೆ ಕಲ್ತಿದ್ದೀನಿ, ಇದನ್ನ ಯಾರಿಗೂ ಕೊಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ, ಯಾರಿಗೆ ಕೊಡೋದು, ಯಾರಿಗೆ ಈ ವಿದ್ಯೆನ ದಾನ ಮಾಡೋದು, ಯಾರು ಸರಿಯಾಗಿರೋರು ಅಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಯೋಚನೆ ಮಾಡಬೇಡಿ, ಭಗವಂತನಿಗೆ ಯಾರಿಂದ ಈ ವಿದ್ಯೆ ಕಲ್ತಿದ್ದೀರೋ ಆ ದೇವಿಗೇನೆ, ಆ ದೇವನಿಗೆ, ಆ ಭಗವಂತನಿಗೇನೆ ವಾಪಸ್ ಕೊಡಿ ಅದನ್ನ. ಎಲ್ಲ ಜನ್ಮದಲ್ಲೂ ನಿಮ್ಮನ್ನ ಕಾಯೋದು ಮನುಷ್ಯರಲ್ಲ, ಭಗವಂತ. ಆ ಭಗವಂತನೇ ನಿಮ್ಗೆ ಪ್ರತಿ ಜನ್ಮದಲ್ಲೂ ಋಣಿಯಾಗಿ ಇರ್ತಾನೆ. ಯಾಕೆ ಅಂದ್ರೆ ತನ್ನಿಂದ ಪಡ್ಕೊಂಡಿದ್ದು ತನ್ಗೆ ಕೊಟ್ಬಿಟ್ನಲ್ಲ ಮಗ ಅನ್ನುವಂಥ ಕೃತಜ್ಞತೆಗೆ ಅಲ್ವಾ. ಸೊ ಹಾಗಾಗಿ ನಿಮ್ಮ ಇನ್ ಅಂಡ್ ಎನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸ್ಕೊಳ್ಳಿ, ನಿಮ್ಮ ವೆಹಿಕಲ್ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ವೈಟ್ ಕಲರ್ ವೆಹಿಕಲ್ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಪ್ರಾಣಿಗಳ ಹತ್ಯೆ ವಿಚಾರ ಕೂಡ ಓಡಾಡಬಹುದು ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಭಗವಂತನಿಗೆ ಸಮರ್ಪಣೆ ಮಾಡಿ, ಅದು ಯಾರಿಗ್ ಬೇಕೋ ಅವ್ರಿಗೆ ಕೊಡ್ತಾರೆ, ಯಾರಿಗೆ ಎಷ್ಟು ಕೊಡ್ಬೇಕು ಅನ್ನೋದು ಭಗವಂತನಿಗೆ ಗೊತ್ತಿದೆ ಅಲ್ವಾ. ಇಲ್ಲ ಅಂದಿದ್ರೆ ಎಲ್ಲರಿಗೂ ಫ್ರೀಯಾಗಿ ಹಂಚ್ಬಿಡ್ತಾ ಇದ್ದ ಭಗವಂತ. ಅದಕ್ಕೊಂದು ಸಾಧನೆ, ಅದಕ್ಕೊಂದು ಪ್ರೊಸೀಜರ್, ಅದಕ್ಕೊಂದು ಮಾರ್ಗದರ್ಶನ, ಅದಕ್ಕೆ ಇಂಥದ್ದೇ ಆದ ರೀತಿ ನೀತಿಗಳನ್ನೆಲ್ಲ ಮಾಡಿ ಇಷ್ಟೊಂದು ಕಠಿಣ ಶ್ರಮ ಪಟ್ಟ ಮೇಲೆ ಆ ವಿದ್ಯೆ ಸಿಗುತ್ತೆ ಅಂದ್ರೆ ಬೇರೆಯವ್ರಿಗೆ ಹೇಗೆ ಸುಲಭವಾಗಿ ಸಿಗುತ್ತೆ? ಅಥವಾ ನೀವು ಬೇರೆಯವರಿಗೆ ಸುಲಭವಾಗಿ ಕೊಟ್ಟರು ಕೂಡ ಸಾಧನೆ ಇಲ್ಲದೆ ಸಾಧಿಸಿದಂಥ ವಿದ್ಯೆಗೆ ಯಾವ ಬೆಲೆ ಇರುತ್ತೆ? ಅದನ್ನ ಎಷ್ಟು ದಿನ ಉಪಯೋಗಿಸ್ಕೊಳ್ತಾರೆ? ಒಂದೆರಡು ದಿನ ಮೋಜು ಮಸ್ತಿ ಮಾಡಿಬಿಟ್ಟು ಅದನ್ನ ದುರುಪಯೋಗ ಪಡಿಸ್ಕೊಂಡು ಅದನ್ನ ಹಣದ ವಿಚಾರಕ್ಕೋ ಅಥವಾ ಬೇರೆ ಎಂತಕ್ಕೋ ಅದನ್ನ ಬಳಸ್ಕೊಂಡು ಅದನ್ನ ಖಾಲಿ ಮಾಡಿ ಅದಕ್ಕೆ ಒಂದು ಅಗೌರವ ಕೊಡ್ತಾರೆ. ಹಾಗಾಗಿ ಅಂಥವರಿಗೆ ಕೊಡೋದು ಬೇಡ ಅನ್ನುವಂಥದ್ದು ಇದೆ. ದುಷ್ಟರ ಪಾಲಾಗೋದು ಬೇಡ ಅಂತ ಅಮೂಲ್ಯವಾದದ್ದು ಅನ್ನೋದು ಇದೆ. ಯಾರಿಗೆ ಅಂತ ಗೊತ್ತಿಲ್ಲ, ಬಟ್ ಆ ಥರ ಇದೆ. ನನ್ನಲ್ಲೂ ಕೂಡ, ನಾನು ಕೂಡ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ, ದಯವಿಟ್ಟು ಯಾವ ದೈವದಿಂದ ಅದನ್ನ ಪಡ್ಕೊಂಡ್ರು ಆ ದೈವಕ್ಕೆ ಆ ಶಕ್ತಿನ ವಾಪಸ್ ಕೊಟ್ಬಿಡಿ. ಇದರಿಂದ ಖಂಡಿತ ಒಳ್ಳೇದಾಗತ್ತೆ, ಮುಂದಿನ ಪೀಳಿಗೆಗೆ, ತಲೆ ತಲೆಮಾರುಗಳಿಗೆ ಒಳ್ಳೇದಾಗತ್ತೆ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂತ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ಬಟ್ ಕೇಳಬೇಕು ಅಂತ ಅನ್ನಿಸ್ತು. ಸೊ ಯಾವುದು ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ನೀವು ಶಾಶ್ವತ ಅಲ್ಲ, ಬೇರೆಯವರು ಶಾಶ್ವತ ಅಲ್ಲ. ಸೊ ಶಾಶ್ವತವಾಗಿ ಉಳಿಯುವಂಥ ಶಕ್ತಿಗೆ ಅದನ್ನ ಸಮರ್ಪಣೆ ಮಾಡಿದ್ರೆ ಆ ನಿಮ್ಮ ವಿದ್ಯೆ ಕೂಡ ಶಾಶ್ವತವಾಗಿ ಆಗತ್ತೆ ಅಲ್ವಾ? ಹಾಗಾಗಿ ನಿಮ್ಮಿಷ್ಟ. ಸೊ ಎಸ್, ಒಂಚೂರು ನಿಮ್ಮ ಫ್ರೆಂಡ್ಶಿಪ್ ಅಥವಾ ಯಾರನ್ನ ನಿಮ್ಮ ಜೊತೆ ಇಟ್ಕೊಳ್ಬೇಕು, ಯಾರನ್ನ ನಿಮ್ಮ ಜೊತೆ ಇಟ್ಕೊಳ್ಬಾರ್ದು, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಮಕ್ಕಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಮಕ್ಕಳಿಗೆ ಪ್ರಾಮಾಣಿಕವಾಗಿ ಇರೋದು ಹೇಗೆ, ನಂಬಿಕೆಯಿಂದ ಇರೋದು ಹೇಗೆ, ಇದನ್ನ ಹೇಳ್ಕೊಳ್ಳಿ ಹೇಳ್ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಅಚೀವ್ಮೆಂಟ್ ಕಡೆ ಫೋಕಸ್ ಮಾಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಪ್ರೀತಿ ವಿಚಾರದಲ್ಲಿ ಡ್ರಾಮಾ ಮಾಡೋದಕ್ಕೆ ಅಥವಾ ಡ್ರಾಮಾ ಮಾಡಿಬಿಟ್ಟು ಸಮಸ್ಯೆ ತಂದಿಟ್ಬಿಟ್ಟು ತಮಾಷೆಗೆ ಮಾಡಿದೆ ಅಂತ ಹೇಳೋರ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ನಿಮ್ಮನ್ನ ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಳಿ, ನಿಮ್ಮ ಡಿಟಾಕ್ಸಿಫೈ ಮಾಡ್ಕೊಳ್ಳಿ ಬಾಡಿನ, ಹೆಚ್ಚು ನೀರನ್ನ ಕುಡೀರಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಏನೋ ಸೀಕ್ರೆಟ್ ಇದೆ, ಕರೆಕ್ಟ್ ಮಾಡಬೇಕು, ಕೆಲವು ತಪ್ಪುಗಳಿದೆ, ಆ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಪವರು ಸೀಕ್ರೆಟ್ ಆಗಿ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಡೆಸ್ಟಿನಿ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗಿ ನಿಮ್ಮನ್ನ ನಿಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡಿದ್ಯೋ ಅಲ್ಲೇ ಕರ್ಕೊಂಡು ಹೋಗಿ ನಿಲ್ಸುತ್ತೆ. ನೀವೆಷ್ಟೇ ಪ್ರಯತ್ನ ಪಟ್ಟರು ನೀವು ಅನ್ಕೊಂಡಂಗೆ ನಿಮ್ಮ ಕೆರಿಯರ್ ಆಗೋದಿಲ್ಲ. ನಿಮ್ಮ ಕೆರಿಯರ್ ಆಲ್ರೆಡಿ ಡಿಸೈಡ್ ಆಗಿರೋದ್ರಿಂದ ಆ ಪ್ರಕಾರನೇ ನಿಮ್ಮ ಕೆರಿಯರ್ ಆಗತ್ತೆ. ಜೊತೆಗೆ ನಿಮ್ಮ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ. ಆ ಕನಸುಗಳು ಈಡೇರಿದಾಗ ನಿಮ್ಮನ್ನ ನೀವು ತುಂಬಾ ಖುಷಿ ಪಟ್ಕೊಳ್ತೀರಾ. ಆ ಒಂದ್ ರೀತಿ ಆನಂದ ಬಾಷ್ಪ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸರಿಯಾದ ರೀತಿಲಿ ಕಮ್ಯುನಿಕೇಟ್ ಮಾಡಿ, ಸರಿಯಾದ ರೀತಿಲಿ ಅರ್ಥ ಮಾಡ್ಕೊಳ್ಳಿ, ಸರಿಯಾದ ರೀತಿಲಿ ಅರ್ಥ ಮಾಡಿಸಿ. ನಿಮ್ಮ ಮೈಂಡಿಗೆ ಒಂದು ಅವಕಾಶ ಕೊಡಿ, ನಿಮ್ಮ ಬುದ್ಧಿಗೆ ಒಂದು ಅವಕಾಶ ಕೊಡಿ. ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಅದು ನಿಮ್ಗೆ ಸಾಕಷ್ಟು ಹೇಳಲಿಕ್ಕೆ ಬಯಸ್ತಾ ಇದೆ. ಅದ್ರ ಮಾತನ್ನ ನೀವು ಕೇಳ್ತಾ ಇಲ್ಲ. ಬೇರೆಯವ್ರ ಮಾತು ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಮನಸ್ಸು, ಹೃದಯ, ಮೈಂಡ್ ನಿಮ್ಗೆ ಏನ್ ಹೇಳಲಿಕ್ಕೆ ಬಯಸ್ತಾ ಇದೆ ಅದನ್ನ ಕೇಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಣೇಶನ ಆರಾಧನೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ಬುಧ ಗ್ರಹದ ಆರಾಧನೆ ಮಾಡಿದ್ರು ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ಏನ್ ಬೇಕು ಅನ್ನೋದು ನಿಮಗ್ ಚೆನ್ನಾಗ್ ಗೊತ್ತಿದೆ. ನೀವೇನ್ ನಂಬ್ತೀರಾ ಅದೆಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಜೊತೆಗೆ ಸ್ವಲ್ಪ ನಿಧಾನ ಮಾಡ್ತೀರಾ, ಬೇಗ ಬೇಗ ಡಿಸಿಷನ್ ತಗೊಂಡ್ರೆ ಇನ್ನ ಹೆಚ್ಚಿನ ಅನುಕೂಲ ನಿಮ್ಗೂ ಆಗತ್ತೆ, ಬೇರೆಯವರಿಗೂ ಆಗತ್ತೆ. ಓಕೆ ಓಕೆ ಫೈರ್ ಎನರ್ಜಿ ಜಾಸ್ತಿ ಇದೆ. ಮದುವೆ ಬ ಆಗುವಂತ ಸಾಧ್ಯತೆ ಇದೆ, ಮದುವೆ ಪ್ರಪೋಸಲ್ ಬರುವಂತ ಸಾಧ್ಯತೆ ಇದೆ, ಲವ್ ಪ್ರಪೋಸಲ್ ಬರುವಂತ ಸಾಧ್ಯತೆ ಇದೆ. ಕಂಗ್ರ್ಯಾಚುಲೇಷನ್, ಒಂದಲ್ಲ ಎರಡಲ್ಲ ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ಒಂದ್ರ ಮೇಲೆ ಒಂದು ಸಾಕಷ್ಟು ಶ್ರೀಮಂತಿಕೆನ ಕೂಡ ನೋಡ್ತೀರಾ, ಸಾಕಷ್ಟು ಸಪೋರ್ಟ್ ಕೂಡ ಸಿಗುತ್ತೆ. ಡ್ಯಾಡಿ ಕೂಡ ನಿಮ್ ಪರವಾಗಿ ಸಹಾಯ ಮಾಡ್ತಾರೆ. ಒಂದಷ್ಟು ಸ್ಟಕ್ ಎನರ್ಜಿಯಿಂದ ಹೊರಬರ್ಲಿಕ್ಕೆ ಡ್ಯಾಡಿ ಸಜೆಷನ್ನ ತಗೊಳ್ಳಿ ಅಥವಾ ನಿಮ್ ಬಾಸ್ ಸಜೆಷನ್ನ ತಗೊಳ್ಳಿ. ಇದರಿಂದ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ತಾಳ್ಮೆ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ. ಅದ್ರ ಜೊತೆಗೆ ಸಾಕಷ್ಟು ಫ್ಯೂಚರ್ ಬಗ್ಗೆ ನಿಮ್ಮ ಒಂದು ಕನ್ಸೇನಿತ್ತು ಅದೆಲ್ಲವೂ ಕೂಡ ಆಗತ್ತೆ. ಇಷ್ಟೊತ್ತು ಹೇಳಿದ್ದೆ ಇಲ್ಲಿ ಇದೆ. Release the past, there is more enriching future coming, let go and let God, let God ಅಂತ ಇದೆ. ಸೊ ದೇವರು ಮಾಡ್ಲಿಕ್ಕೆ ಬಿಡಿ, ದೇವರಿಗೆ ಒಂದು ಅವಕಾಶ ಕೊಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ವಾವ್, ನೋಡಿ ಡಿವೈನ್ ಗೈಡೆನ್ಸ್ ಇದೆ. ನಿಜವಾಗ್ಲೂ ನೀವು ದೇವರನ್ನ ಎಲ್ಲೋ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಮಾಡ್ತಾ ಇದ್ದೀರಾ. ಡಿವೈನ್ ಕಡೆಯಿಂದ ನಿಮ್ಗೆ ಒಂದು ಮೆಸೇಜ್ ಬರ್ತಾ ಇದೆ. ದೇವರ ಮಾತನ್ನ ಕೇಳಿಸ್ಕೊಳ್ಳಿ. ಅವರು ನಿಮ್ ಮನ್ಸಲ್ಲೇ ಕೂತ್ಕೊಂಡು ಹೇಳ್ತಾ ಇರ್ಬೋದು ಅಥವಾ ನಿಮ್ಗೆ ಸಾಕಷ್ಟು ಸೂಚನೆಗಳ ಮುಖಾಂತರ ಹೇಳ್ತಾ ಇರ್ಬೋದು. ದೇವ್ರು ನಿಮ್ಗೆ ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಒಂಚೂರು ಕೇಳಿಸ್ಕೊಳ್ಳಿ. ಡಿವೈನ್ ಗೈಡೆನ್ಸ್ ಅನ್ನ ನೆಗ್ಲೆಕ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಬರೋದ್ರಲ್ಲಿ ಇದೆ, ಎಂಗೇಜ್ಮೆಂಟ್ ಬರೋದ್ರಲ್ಲಿ ಇದೆ, ನ್ಯೂ ನಾಮಕರಣ, ನ್ಯೂ ಬೇಬಿ ಬರುವಂತ ಸಾಧ್ಯತೆ ಇದೆ, ಹೊಸ ಮನೆಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಗೃಹ ಪ್ರವೇಶ ಕೂಡ ಮಾಡಿಸುವಂತ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಗೆ ಏನೇನ್ ಕನ್ಸಿದ್ಯೋ ಆಸೆ ಇದೆಯೋ ಎಲ್ಲವೂ ಕೂಡ ಈಡೇರುತ್ತೆ. ಹೊಸ ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂತ ಸಾಧ್ಯತೆ ಇದೆ. ಕೆರಿಯರ್ ಅಲ್ಲಿ ಸಕ್ಸಸ್ ಬರುವಂತ ಸಾಧ್ಯತೆ ಇದೆ. ವಿದ್ಯೆಯಲ್ಲೂ ಕೂಡ ಯಶಸ್ಸು ಬರುತ್ತೆ. ಹೊಸ ಬಿಸ್ನೆಸ್ ಕೂಡ ಶುರು ಮಾಡ್ತೀರಾ, ಅದ್ರಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಹೆಸರು ಗೌರವ ಬರುವಂತ ಸಾಧ್ಯತೆಗಳು ಇದೆ. ಓಕೆ, ಪ್ಯಾಷನ್ ಇದೆ. ಸೊ ಪೇ ಅಟೆನ್ಷನ್, ಒಂಚೂರು ವಾರ್ನಿಂಗ್ ಇದೆ, ಯಾರೋ ಮೋಸ ಮಾಡ್ತಾ ಇರ್ಬೋದು ನಿಮ್ಮ ಲವ್ ಲೈಫಲ್ಲಿ, ಅದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಎಕ್ಸ್ ಗ್ಯಾರಂಟಿ ವಾಪಸ್ ಬರ್ತಾರೆ, ಒಂಚೂರು ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಪವರ್ಫುಲ್ ಆಗಿ ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಮದ್ವೆವರೆಗೂ ನಿಮ್ಮಿಬ್ಬರ ಸಂಬಂಧ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚು ಅಟ್ರಾಕ್ಷನ್ ಇದೆ ಇಬ್ರು ಮಧ್ಯ, ಅಟ್ರಾಕ್ಷನ್ ಅನ್ನ ಇನ್ನ ಹೆಚ್ಚು ಮಾಡ್ಕೊಳ್ಳಿ. ಮತ್ತೆ ಮದ್ವೆ ವಿಚಾರದಲ್ಲಿ ಒಂಚೂರು ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಚೈಲ್ಡ್ ಡಿವೈನ್ ಇದೆ, ಅಗೇನ್ ಡಿವೈನ್ ಇದೆ, ಡಿವೈನ್ ಗೈಡೆನ್ಸ್ ಇದೆ. ಹೀರೋ ಹೀರೋಯಿನ್ ಆಗಿ ನಿಮ್ಗೆ <laughs> ಅವಕಾಶಗಳು ಸಿಗತ್ತೆ ಅಂತ ಇದೆ. ಜೊತೆಗೆ ಹೀರೋ ಹೀರೋಯಿನ್ ಎಲ್ಲೋ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸ್ಟೂಡೆಂಟ್ ಲೈಫಿಂದ ಹೀರೋ ಹೀರೋಯಿನ್ ಲೈಫಿಗೆ ಎಂಟ್ರ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೆ ಅಂತ ಗೊತ್ತಿಲ್ಲ, ಬಟ್ ಆ ಥರ ಇಲ್ಲಿ ಇದೆ. ಓಕೆ, ಮಕ್ಕಳಿಗೆ ಮರಗಳ ಬಗ್ಗೆ ಒಂದಷ್ಟು ತಿಳುವಳಿಕೆನ ಕೊಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ರೀಕನ್ಸಿಡರ್ ಇದೆ. ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ. ಬೇರೆಯವ್ರ ಸಹಾಯ ಬೇಕು ಅಂದ್ರೆ ಕೇಳಿ ತಗೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತೋ ಅದನ್ನ ಕೇಳಿ. So within next few weeks ask angels ಅಂತ ಇದೆ. ಏಂಜಲ್ನ ಕೇಳಿ, ಪಾಸಿಟಿವ್ ಆಗಿ ಇರಿ. ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಯಲ್ಲೇ ರಿಸಲ್ಟ್ ಸಿಗತ್ತೆ. ಮೆಡಿಟೇಷನ್ ಇಂದ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗತ್ತೆ ಅನ್ನುವಂಥದ್ದು ಇದೆ. ನೋ ಅಂತ ಇದೆ. ಇಲ್ಲಿ ಕೆಲವರು ತಲಹರಟೆ ಪ್ರಶ್ನೆನ ಕೂಡ ಹಾಕ್ತಾ ಇದ್ದಾರೆ. ಸೊ ಆಸ್ಕ್ ಏಂಜಲ್ಸ್ ಅಂದ್ರೆ ನಿನ್ನನ್ನು ಯಾಕೆ ಕೇಳಬೇಕು, ಆ ಏನು ಲಿಸನ್ your intuition ಅಂದ್ರೆ ನಿನ್ನನ್ನು ಯಾಕೆ ಕೇಳಬೇಕು ಅಂತ. ಸೊ ನಾನು ಹೇಳ್ತಾ ಇಲ್ಲ ನಿಮ್ಮನ್ನ ಕೇಳಿ ಇಲ್ಲಿ ಅಂತ. So get out of my channel ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಗೆಟ್ ಔಟ್ ಆಗಿ ನೀವು ನನ್ನನ್ನು ಕೇಳೋದು ಬೇಡ, ನನ್ನ ಚಾನಲ್ ನೋಡೋದು ಬೇಡ, ನಾನು ನಿಮಗೆ ಗೈಡೆನ್ಸ್ ಕೊಡ್ತಾನೆ ಇಲ್ಲ. ಸೊ ನಿಮ್ಮಂಥ ಮೂರ್ಖರಿಗೆ ದೊಡ್ಡ ಮೂರ್ಖ ಪೆಟ್ಟಿಗೆ ಅಂತ ಒಂದಿದೆ, ಅದರಲ್ಲಿ ಮುಂದೆ ಕೂತ್ಕೊಂಡು ನಿಮ್ಗೆ ಏನ್ ಬೇಕೋ ಮಾಡ್ಕೊಳ್ಳಿ. ಓಕೆ, ಸೊ ವಾಪಸ್ ನಿಮ್ಗೆ ಬರೋದಾದ್ರೆ ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಇದರಿಂದ ಖಂಡಿತ ಒಳ್ಳೇದಾಗತ್ತೆ. ಒಂದು ವಿಶೇಷವಾದ ದೇವಸ್ಥಾನದಲ್ಲಿ ಒಂದು ಮರಕ್ಕೆ ವಿಶೇಷವಾದಂಥ ಸ್ಥಾನಮಾನ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಅಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ವೆಡ್ಡಿಂಗ್ ರಿಂಗ್ ಬರುವಂತ ಸಾಧ್ಯತೆ ಇದೆ, ವೆಡ್ಡಿಂಗ್ ಬರುವಂತ ಸಾಧ್ಯತೆ ಇದೆ, ಫ್ಯಾಮಿಲಿ ಇಶ್ಯೂಸ್ ಬಗ್ಗೆ ಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡು ಡೇಂಜರ್ ಫ್ಯಾಮಿಲೀಸ್ ಒಂದಾಗುವಂಥದ್ದು, ಎರಡು ಡೇಂಜರ್ ಒಂದಾಗುವಂಥದ್ದು ಇದೆ. ಶತ್ರು ಶತ್ರುಗಳು ಒಂದಾಗುವಂಥ ಸಾಧ್ಯತೆಗಳು ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಶತ್ರುವಿನ ಶತ್ರು ಮಿತ್ರ ಅಂತ ಅನ್ಕೊಂಡು ಹೋದ್ರೆ ಅದಕ್ಕಿಂತ ಹೆಚ್ಚಿನ ಮುಟ್ಟಾಳ್ತನ ಇನ್ನೊಂದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಯಾರೋ ಏನೋ ಸ್ಟೋರಿ ಕೇಳ್ತಾ ಇದಾರೆ, ನನ್ಗೆ ಗೊತ್ತಿಲ್ಲ. ಹ್ಮ್ ಎಸ್, ಫ್ಯಾಮಿಲಿ ಸ್ಟಾರ್ ಫ್ಯಾಮಿಲಿ ಆಗಿರುವಂತ ಸಾಧ್ಯತೆ ಇದೆ. ಸ್ಟಾರ್ ಸೀಡ್ ಆಗಿದ್ರು ಆಶ್ಚರ್ಯ ಇಲ್ಲ. ಸಾಕಷ್ಟು ಬದಲಾವಣೆ ಬರುವಂತ ಸಾಧ್ಯತೆ ಇದೆ. ಪಾಪು ಬರುವಂತ ಸಾಧ್ಯತೆ ಇದೆ. ಮರಿ ಅರ್ಜುನ ಬರುವಂತ ಸಾಧ್ಯತೆ ಇದೆ. ಅರ್ಜುನ ಇಲ್ಲ, ಮರಿ ಅರ್ಜುನ ಎಲ್ಲಿಂದ ಬರ್ತಾನೆ ಅಂದ್ರೆ ಆ ತರದ ಒಂದು ನ್ಯೂಸ್ ಕೇಳ್ತೀನಿ. ಓಕೆ, ಸೊ ಸಾಕಷ್ಟು ನಿಮ್ಮ ಹೃದಯ ಪ್ರೊಟೆಕ್ಟೆಡ್ ಇದೆ, nothing to worry. Financially gain ಇದೆ, ಸಾಕಷ್ಟು ಬದಲಾವಣೆಗಳು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಎಸ್, ದ್ರಾಕ್ಷಿ ಬೆಳೆ ಮತ್ತೆ ಜೋಳದ ಬೆಳೆ ಚೆನ್ನಾಗಿದೆ. ಪಾಪು ಬರೋದು, ಫೈನಾನ್ಷಿಯಲಿ ಸಕ್ಸಸ್ ನೋಡೋದು, ಈ ಎಲ್ಲವೂ ಕೂಡ ಇದೆ. ನಿಮ್ಮ ಅದೃಷ್ಟದ ಕೀಲಿಕೈ ನಿಮ್ ಜೊತೆ ಇದೆ. ಹಾಗಾಗಿ ಹೆಸರು, ಹಣ, ಫೇಮಸ್ ಎಲ್ಲವನ್ನು ಕೂಡ ನೋಡ್ತೀರಾ. ಓಕೆ, ಕಣ್ಣಿನ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ, ಮುಖದ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. My little angel, okay, ಹೆಣ್ಮಗು ಆಗುವಂಥ ಸಾಧ್ಯತೆ ಇದೆ. M Y my, okay, L L ಯಾರೋ ಎಲ್ ಎಲ್ ಬಿ ಮಾಡುವಂಥ ಸಾಧ್ಯತೆ ಇದೆ, ಲಾಯರ್ ಮಾಡುವಂಥ ಸಾಧ್ಯತೆ ಇದೆ, ಅದರಲ್ಲೂ ಕೂಡ ಸರಿಯಾಗಿ ಪಾಸ್ ಆಗಿ ಅನ್ನುವಂಥದ್ದು ಕೂಡ ಇದೆ. ಬಿಜ್ಲಿ ಕರೆಂಟ್ ಬಿಲ್ ಮತ್ತೆ ಬರುವಂಥ ಸಾಧ್ಯತೆ ಇದೆ. ಫ್ರೀ ಕರೆಂಟ್ ಹೋಗ್ಬಿಡುತ್ತೆ, ಇನ್ನ ಫ್ರೀ ಕರೆಂಟ್ ಬರೋದಿಲ್ಲ ಅಂತ ಅನ್ಸುತ್ತೆ ನಮಗೆ. ಜೊತೆಗೆ ಎಸ್, ಬಿಲ್ ಸರಿಯಾಗಿ ಕಟ್ಟಿ ಅನ್ನುವಂಥದ್ದು ಕೂಡ ಇದೆ. ಸೊ ಜಯಂತ್ ಕಾಯ್ಕಿಣಿ ಸರ್ ಬಗ್ಗೆ ಏನೋ ಒಂದಷ್ಟು ಮಾಹಿತಿಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೂನಿಯರ್ ಪ್ರತಾಪ, ಜೂನಿಯರ್ ಪ್ರತಾಪನ ಏನೋ ಆ ಥರ ಇದೆ. ಆ, ಜೊತೆಗೆ ಲಾರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಇದೆ. ಎಲ್ಲಾರು ಎಲ್ಲಾರು ಅವಾಗಿಂದ ಬರ್ತಾನೆ ಇದೆ. So right hand left hand ಕಡೆ ಗಮನನ ಕೊಡಿ, ಅಥವಾ ಇಂಪಾರ್ಟೆಂಟ್ ಆರ್ ಬಿ ಐ ನೋಡಿ, ಆರ್ ಬಿ ಐಗೆ ಸಂಬಂಧಪಟ್ಟಂಗೆ ಏನೋ ಮಾಹಿತಿಗಳು ಬರುತ್ತೆ, ಬಿ ಕೇರ್ಫುಲ್ ಅನ್ನುವಂಥದ್ದು ಕೂಡ ಇದೆ. ಇ ಎಂ ಐನ ಸರಿಯಾಗಿ ಕಟ್ಟಿ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಮೆಮೊ ಪಾಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಿ ಇ ಎಲ್ ಅಲ್ಲಿ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. ಎಲೆಕ್ಟ್ರಿಕಲ್ ಡಿಪ್ಲೊಮಾ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ರಾಯಲ್ ಓಕಲ್ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ. M Y L L B I T J Y T J R P R B I E L M O U, shut your mouth ಅಂತ ಕೂಡ ಇದೆ. ಮಂಕ್ ಅಂತ ಕೂಡ ಇದೆ. ಮಂಕ್ ಅಂದ್ರೆ ಗೌತಮ ಅಲ್ಲ, ಗೌತಮ ಬುದ್ಧರು ಅಂದ್ರೆ ನೇಪಾಳಿಸ್ ಬುದ್ಧರು, ಬೌದ್ಧರು ಇರ್ತಾರಲ್ಲ, ಅವ್ರದ್ದು ಒಂದ್ ಸ್ವಲ್ಪ ಜಾಸ್ತಿ ಎನರ್ಜಿ ಬರ್ತಾ ಇದೆ ಸ್ಟಾರ್ಟಿಂಗ್ ಇಂದಾನು. ಆ ಏನೋ ಅವರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳು ಆ, ಕೇಳಕ್ ಸಿಗಬಹುದು, ಅಥವಾ ನಿಮ್ಮಲ್ಲಿ ಯಾರಾದ್ರೂ ಅವರನ್ನ ಭೇಟಿ ಮಾಡಬಹುದು. ಸೊ ಗುರುಗಳ ಆಶೀರ್ವಾದ ಒಂದು ಬೇಕು ಅಂತ ಅನ್ನಿಸ್ತಾ ಇದೆ. ನೋಡೋಣ ಒಂದ್ ಕಾರ್ಡ್ ಏನ್ ಬರಬಹುದು ಅಂತ. ಆಕ್ಚುಲಿ ಎರಡು ಕಾರ್ಡ್ ಬಂದಿದೆ. ಎಕ್ಸ್ಪೆಕ್ಟ್ ಮಿರಾಕಲ್ ಅನ್ನುವಂಥದ್ದು ಇದೆ. ಒಂಬತ್ತು ಹತ್ತು ನಂಬರ್ ಇದೆ. ಸೊ ನಿಮ್ ಲೈಫು ನೆಗೆಟಿವಿಟಿಯಿಂದ ಪಾಸಿಟಿವಿಟಿ ಕಡೆಗೆ ಹೋಗೋದ್ರಲ್ಲಿ ಇದೆ. ಮದರ್ ಅರ್ತ್ ಇದೆ. ಸೊ ಟ್ವೆಂಟಿ ಫೈವ್ ನಂಬರ್ ಕೂಡ ಇಂಪಾರ್ಟೆಂಟು. ಸೊ ಎಸ್, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಗ್ಯಾರಂಟಿ ಇದೆ. ಮದರ್ ಅರ್ತ್, ಭೂಮಿ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. Reflection ten of miracle, expect miracle ಅನ್ನುವಂಥದ್ದು ಇದೆ. ಸೊ ನೀವೇನ್ ಮಾಡಿದಿರೋ ಅದು ಎಲ್ಲವೂ ಕೂಡ ನಿಮ್ಗೆ ವಾಪಸ್ ಬರುತ್ತೆ, ಆಯ್ತಾ? ಸೊ ಹಾಗಾಗಿ ಮಿರಾಕಲ್ನ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಾ, ಶ್ರೀರಾಮ ಜನ್ಮಭೂಮಿಲಿ ಇರುವಂಥ ಪ್ರತಿಯೊಬ್ಬರು ಸುಭಿಕ್ಷವಾಗಿ ಇರಲಿ, ಜ್ಞಾನ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ನಡೀಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ, ಇಂಥ ಮುಠಾಳರಿಗೆ ಶಿಕ್ಷೆ ಸಿಗಲಿ ಅಂತ ಕೇಳ್ಕೊಳ್ತಾ, ಒಳ್ಳೆಯವರಿಗೆ ಇನ್ನಷ್ಟು ರಕ್ಷಣೆ ಸಿಕ್ಲಿ, ಶ್ರೀರಾಮ ರಕ್ಷಾ ಸ್ತೋತ್ರ ಪಾರಾಯಣ ಮಾಡಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಪ್ರೀತಿ, ವಿಶ್ವಾಸ, ಸ್ನೇಹ ಎಲ್ಲ ನಿಮ್ಮ ಜೀವನದಲ್ಲಿ ಇರಲಿ. ಸೊ ಹ್ಯಾಪಿ ವ್ಯಾಲೆಂಟೈನ್ ಮಂತ್ ಅಂತ ಹೇಳ್ತಾ, ಸೊ ಎಲ್ರಿಗೂ ಟೇಕ್ ಕೇರ್.